Jungle. Audio Jungle.
ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ ಮತ್ತು ಉಪಾಸನಾ ಸ್ವಾತಂತ್ರ್ಯ ಮತ್ತು ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ.
ಇಪ್ಪತ್ತಾರರಂದು ಸಂವಿಧಾನವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದು ಮುಗಿಸಿ ಸರ್ಕಾರಕ್ಕೆ ಒಪ್ಪಿಸಿದಂತ.
ಬರ್ರಿ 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 ಅಣ್ಣ, ಆರಾಮದ್ರ? ಆರಾಮ. ಬರ್ರಿ ಬರ್ರಿ ಅಧ್ಯಕ್ಷರು ಬರ್ರಿ. ಹ್ಞೂ ಬರ್ರಿ. ನಮಸ್ಕಾರ ಮಾಸ್ಟರ್.
ಬಂಧು ಬಳಗವೆಲ್ಲ ನೆಲೆಯಾಗಲು ಬಲೆಯಾಗಿ ಬಾಬಾ ಒಂದು.
ಶುಭಾಶಯಗಳನ್ನು ತಿಳಿಸುತ್ತಾ, ಸಂವಿಧಾನವು ನಮಗೆಲ್ಲ ದಾರಿದೀಪ ಆಗಿದ್ದು, ಈ ಒಂದು ಸಂವಿಧಾನವನ್ನು ಎಲ್ಲರೂ ಚಾಚು ತಪ್ಪದೆ ಆಚರಣೆ ಮಾಡಬೇಕೆಂದು ಈ ಮೂಲಕ ಎಲ್ಲರಲ್ಲೂ ಕೇಳ್ಕೊಡುತ್ತೇನೆ. ಮತ್ತೊಮ್ಮೆ ಸಂವಿಧಾನ ದಿನಾಚರಣೆ ಶುಭಾಶಯಗಳು. ಎಲ್ಲ ಮುಖಂಡರೊಂದಿಗೆ ಇವತ್ತು ಜಾಥಾ ಕಾರ್ಯಕ್ರಮ ಮತ್ತು ಒಂದು ವೇದಿಕಾ ಕಾರ್ಯಕ್ರಮ ಇರುತ್ತೆ.
ಮನಸ್ಸಿಂದ ಹೇಳಿ, ಪ್ರೀತಿಯಿಂದ ಹೇಳಿ, ಹೆಮ್ಮೆಯಿಂದ ಹೇಳಿ, ನಾನು ಜೈ ಭೀಮ್ ಹುಡುಗ.
ಎಲ್ಲ ಗಣ್ಯ ವ್ಯಕ್ತಿಗಳು ಆಗಮಿಸಿದ್ದಾರೆ. ಈ ಒಂದು ಹಬ್ಬವನ್ನು ಇವತ್ತು ಸಂತೋಷದಿಂದ ಆಚರಣೆ ಮಾಡ್ತಾ ಇದ್ದೇವೆ ಈ ಮೂಲಕ Gangavathi ಸಮಸ್ತ ನಾಗರಿಕ ಬಾಂಧವರಿಗೆ.
ಮನಸ್ಸಿಂದ ಹೇಳಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನವನ್ನು
ಮೈಕ್ ಏನ್ ಬೇಡ.
ಇಲ್ಲ ಇಲ್ಲ, ಅಲ್ಲಿ ಗಲಾಟೆ ಮಾಡ್ತಾರೆ.
ಆ, ರಾತ್ರಿ ಹಗಲು ಇವತ್ತು ಅವರೇನು ಶ್ರಮಪಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಅವರ ತಂಡ ನಮ್ಮ ಭಾರತದ ಆ, ಸಂವಿಧಾನದ ಒಂದು ಪುಸ್ತಕವನ್ನು ನಾವು ಇವತ್ತೇನು ಅಂಗೀಕಾರ ಮಾಡಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರನೇ ತಾರೀಕು ಇವತ್ತು ನಾವೇನು ಈ ಆಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ.
ಅಂಬೇಡ್ಕರ್ ಅವರ ಆಶಯದಂತೆ ಸಮಾಜದಲ್ಲಿ ಒಂದು ಸಮಾನತೆ, ಒಂದು ರಾಷ್ಟ್ರಭಕ್ತಿ, ರಾಷ್ಟ್ರೀಯತೆ, ರಾಷ್ಟ್ರ ಧ್ವಜ ಮತ್ತು ರಾಷ್ಟ್ರ ಚಿಹ್ನೆ ಇವೆಲ್ಲವುದನ್ನು ಕೂಡ ಇವತ್ತೇನು ನಮ್ಮ ದೇಶಕ್ಕೆ ಇವತ್ತು ಒಂದು ಮೌಲ್ಯಗಳನ್ನ ಕೂಡಿರುವಂತ ಒಂದು ಸಂವಿಧಾನ ಇವತ್ತು ನಮ್ಗೆ ಏನು ಕೊಡುಗೆಯನ್ನು ಕೊಟ್ಟಿದ್ದಾರೆ, ಅವರನ್ನ ಸ್ಮರಣೆ ಮಾಡ್ತಾ ಇವತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು ನಮ್ಮೆಲ್ಲರ ಪುಣ್ಯ ಅಂತ ನಾನು ಭಾವಿಸ್ತೇನೆ.